ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇದೇ Hukkeri electric society Appanagouda Patil channel ಸತೀಶಣ್ಣ ಜಾರಕಿಹೊಳಿ ಅವರು 15 ಜನ ಒಂದು ಪ್ಯಾನಲ್ ಮಾಡಿ ಈಗಾಗಲೇ ಇವತ್ತು ಕಡೆಯ ದಿನ ಇರೋದ್ರಿಂದ ಇವತ್ತು ವಿಡ್ರಾಲ್ ಫಾರ್ಮ್ ಇವತ್ತು ನಿಮ್ಗೆ ನಾಳೆ ಬ್ಯಾಲೆಟ್ ಪೇಪರ್ ಎಲ್ಲ ಬರ್ತದೆ. ಅದಕ್ಕಾಗಿ ತಾವೆಲ್ಲರೂ ಈಗಾಗಲೇ ಯಮಕನಮರಡಿ ಕ್ಷೇತ್ರ ಎಷ್ಟು ಬಾರಿ ತಾವು ಗೆಲ್ಲಿಸಿದ್ರಿ ಮತ್ತು ಎಷ್ಟು ಶಾಂತಿ ಸುವ್ಯವಸ್ಥೆಯಿಂದ ಇಲ್ಲೆಲ್ಲ ನಡೆದಿದೆ. ಇಲ್ಲಿ ನೋಡ್ರಿ ನೀವು, ಅವ್ರು ಬರ್ತಾರೋ ಹೊರಗಿನವರು ಒಳಗಿನವರು ಅಲ್ಲಿ ಬಂದರು ಇಲ್ಲಿ ಬಂದರು ಬರೇ ಇದು. ಯಾಕಂದ್ರೆ ಅವ್ರಿಗೆ ನಮ್ಮ ಚೀರಾಡಿ ಒದರಾಡಿ ಭಾಷಣ ಮಾಡೋಕೆ ಬರೋದಿಲ್ಲ. ಯಾಕಂದ್ರೆ ಅವ್ನ ಕೈಯಾಗ ಮೈಕ್ ಸಿಕ್ಕರೆ ಒಂದೊಂದು ತಾಸು ಒದ್ರಾವ ಒದ್ರ ನಾವು ನಮಗೆ ಹಂಗೆ ಒದ್ರಾಕರು ಬರೋದಿಲ್ಲ. ಯಾಕಂದ್ರೆ ಹಂಗೆ ಒದ್ರತ್ರ ನಾವು 9 ಸಲ ಗೋಕಾಕ ಆರಿಸಿ ಬಂದು ಹಾಗೆಲ್ಲ ಗುಂಡಾಗ ಒಂದೇ ಸಲ ಮಾಜಿಯಾಗಿ ಮನ್ಯಾಗ ಕುಂಡ್ದಾಕತ್ತಿಟ್ಟೋದು ಕಿಟಕಿಯಾಗ ಗಾಡಿ ಗಾಡಿ ಸೇರಿಸಿ ಗಾಡಿ ನಮ್ಗೆ ಭೇಟಿಯಾಗಿ ಬಂದ ನೋಡಿ ಮತ್ತೆ ಇಲ್ಲೇ ಕುಂಡ್ದಾಕತ್ತೆ. ಅದಕ್ಕೆ ನಾವು ಹಂಗೆಲ್ಲ ಮಾಡೋದಿಲ್ಲ. ಜನ ನಮಗೆ ಗೋಕಾಕದ ಹಂಗೆ ಸಂಸ್ಕೃತಿ ಕಲಿಸ್ಯಾರ ಅವ್ರು. ಯಾಕಂದ್ರೆ ನಾವು ಏನೋ ತಪ್ಪು ಮಾಡಿದ್ರು ಜನ ಬಂದು ನಮ್ಗೆ ಹೇಳ್ತಾರೆ, ಅಲ್ಲಿ ಬುದ್ಧಿ ಹೇಳ್ತಾರೆ, ಏ ಹಿಂಗೆ ಯಾಕೆ ಮಾಡಿದ್ರಿ ಸಾವುಕಾರ ಅಂತೇಳಿ. ನೀವು ಯಾರು ಹೇಳೋರ 7 ಗಂಟೆಗೆ ಹೋಗಿ ನಂಬರ್ ಬರ್ಸ್ಬೇಕಂತ ಅಲ್ಲಿ ಆ ತಿರುಪತಿ ಗಾಡಿ ಕಟ್ತಾರಲ್ಲ ಕೈ ಪಟ್ಟಿ ಹಂಗೆ ಪಟ್ಕೊಂಡು ಹೋಗೋದಂತ ಅಲ್ಲಿ 3ಕ್ಕೆ ಬಾರೋನಿ. ನಮ್ಮ ಹಿಂಗಿರ್ತಾವು. ಅವು ಬರೋದಿಗೆ ನಾಳೆ ನಮಗೆ ಚಾಲು ಮಾಡ್ತಾನೆ, ನಾವು ಚಾಲು ಮಾಡೋದು ನಮಗೆ ಜಾಸ್ತಿ ನಮ್ಗೆ ತಗೋತಾನೆ ನಾವು, ಏ ಹಿಂಗೆ ಅನ್ನತ್ತಾರ ಹಂಗೆ ಅನ್ನತ್ತಾರ ಅಂತೇಳಿ. ಹಾಂ, ಅದಕ್ಕಾಗಿ ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಯಾಕೆ ಸತೀಶನವರು ಸೈಲೆಂಟಾಗಿ ಎಲ್ಲ ಕೆಲಸ ಮಾಡ್ತಾರೆ, ಅವ್ರು ಹೆಚ್ಚು ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ. ನೀವು ಕೆಲಸನೂ ಎಲ್ಲ ಮಾತು ಒಂದೇ ಒಂದು ಮಾತು ಮಾತು ಕೇಳಿದ್ರೆ ಬಿಡದ ಮೇಲೆ ಬಗ್ಗ್ಯಾ ಕೈ ಬಿಡ್ಬೇಕು, ಅಷ್ಟು ಚಂದ ಮಾತಾಡ್ತಾನೆ ನಾವು. ಯಾಕಂದ್ರೆ ಜೋರು ಜೋರು ಮಾತಾಡೋದು, ಚಿರ್ಚಿರ್ ಹೇಳೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು, ಸುಳ್ಳನ್ನೇ ಕರೆ ಮಾಡೋದು. ನಾವು ಕರೆ ಇರ್ತಂಕು ನಾವು ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ. ಆಯ್ತಪ್ಪ ನೋಡ್ರಿ, ಓಟ್ ಹಾಕ್ರಿ ಎಲ್ಲ ಮಾಡ್ರಿ ಅಂತ ಹೇಳಿ ಹೋಗಿಬಿಡೋದು ನಾವು. ಅವು ಬಂದು ಚೀರ್ಯಾಡ್ದು ಒದರಾಡ್ದು, ಹೊರಗಿನವ್ರು ಬಂದರು ಒಳಗಿನವ್ರು ಬಂದರು, ಅದು ಇದು ಎಂಥ ಮೋದಿಗಳಾಗ ಕಸ ಕಡ್ಡಿ ಹಾಕಿ ಬಂದು ಇವು 3000 ಬಿದ್ದು ಹೋಗಿ. ಹಾಂ, ಎಷ್ಟು ವರ್ಷ ಇರಬೇಕು ಎಂಥ ಮೋದಿಗಾಗ ಚಾಸು ಪಾರಾತವಾಗ ಇದು 3-3 ಹಜಾರ್ಗೆ ಪಾರಾತ. ಅದಕ್ಕಾಗಿ ತಾವೆಲ್ಲ ನೋಡಬೇಕು, ಅವ್ರು ಬರ್ತಾರೋ ಒದರಾಡ್ತಾರೋ, ನಾವು ಅತಿ ಒದರಾಡೋದಿಲ್ಲ. ನಾವು ಎಷ್ಟು ಬೇಕಾದ್ರೆ ಹೋಗ್ಕೊಂಡು ನಾವು ಇಷ್ಟ ನಮಸ್ಕಾರ ಏನ ಇಷ್ಟ ಮಾತಾಡೋಣ, ಏನು ಒದರ್ಲಿ ಏನು ಬೇಕಾದ್ರೂ ಮಾಡಲಿ. ಯಾಕಂದ್ರೆ ಏನೈತಿ ಅವು ಟೋಟಲ್ ಇದೆಲ್ಲ ಜನ ರಾಹುಲ್ ಹೇಳಿದಂಗೆ ಜನ ಬೆಂಬಲ ಹೆಚ್ಚು ಅನ್ಲಿ ಹುಚ್ಚಾದಂಗೆ ಆಗಿಬಿಟ್ಟ ನಾವು. ಮತ್ತು ಯಾರು ಯಾರು ಹೋದ್ರೆ ಮತ್ತೆ ಏನು ಮಾಡೋದು ನಾವು? ಜನನ ನಮ್ಮ ಕಡೆ ಬಂದ್ರೆ ನಾವು ಬರಬಾರ್ದು ಮತ್ತೆ ಹೌದಾ? ಅದಕ್ಕಾಗಿ ಎಲ್ಲ ನಡೆದೈತಿ. ನೀವೆಲ್ಲ ಪಾಶ್ಚಾಪುರ ನೋಡು, ಇದು BJP Congress ಏನಿಲ್ಲ, ಎಲ್ಲ ಲಿಂಗಾಯತ ಸಮಾಜ, ಇದೆಲ್ಲ ಸಣ್ಣ ಸಮಾಜ, ಎಲ್ಲರೂ ಸೇರಿ ನಾವು ಮಾಡೋಂಥ ಎಲೆಕ್ಷನ್ ಇದೆ. ಒಂದೇ ಸಮಾಜದವ್ರು ಓಟ್ ಹಾಕಿದ್ರೆ ನಾವು ಗೆಲ್ಲಂಗಿಲ್ಲ, ಎಲ್ಲ ಸಮಾಜದವ್ರು ಅದೇ ಅಪಪ್ರಚಾರ ಮಾಡೋದವ್ರು, ಲಿಂಗಾಯತ ವಿರೋಧಿ ಯಾವ್ದು ವಿರೋಧಿ, ನಮ್ಮ ಆಫೀಸ್ ಕಡೆ ಇವ್ರ ಮನೆ ಕಡೆ ಎಲ್ಲ ಲಿಂಗಾಯತರು ನಮ್ಮ ಆಜು ಬಾಜು ಅವ್ರ ಜೊತೆ ನಾವು ಜೀವನ ಮಾಡೀವಿ. ಮತ್ತು ನಮ್ಮ ಜೋಡಿ ಅದಾರ ಪಾಪ ಅವ್ರ. ಈಗ ಇವ್ ಗರ್ವ ಅಂತ ಲಿಂಗಾಯತರು ಅದು ಇದು ಪಾಪ ಎಲ್ಲ ಲಿಂಗಾಯತರ ಜೋಡಿ ಇದ್ದಾಗ ನಾವು ಗೋಕಾಕದಾಗ ನಾವು ಚಲೋ ನಾವು ದುಡಿಯೋದು. ನಾವು 9-10 ಸಲ ಆಯ್ತು ಬಂದು ಗೋಕಾಕು ಅರಬಾವಿ ಅಮ್ಕರ್ ಓಟ್ ಹಾಕ್ತಾರೆ ಪಾಪ ಅವ್ರು. ಯಾಕಂದ್ರೆ ಎಲ್ಲರೂ ಹಾಕ್ತಾರೆ, ಅವ್ರು ಒಬ್ಬರು ಹಾಕಿದ್ರೆ ಆಗೋದಿಲ್ಲ. ಐಂದವು ತಟ್ಟ ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಜೈನ ಸಮಾಜ ಎಲ್ಲರೂ ಓಟ್ ಹಾಕಿದ್ರೆ ಗೆಲ್ಲೋದಿರ್ತದೆ. ಅದಕ್ಕೆ ಬರ್ತಾವ ಬಂದು ಅಪಪ್ರಚಾರ ಮಾಡಿ ಏನೇನು ಜೋರು ಜೋರು ಓದ್ರಿ ಇದು ಮಾಡಿ ಹೋಗ್ತಾರೋ ಅದೆಲ್ಲ ನೀವು ಕಿವಿ ಕೊಡಬೇಡ್ರಿ.
ಪಾಶ್ಚಾಪುರದಾಗ 900 ಓಟ್ ಅದಾವ ಇಲ್ಲಿ. ಯಾಕೆ 900 ಓಟ್ ಎಲ್ಲ ನೀವು ಯಾಕೆ ಯಾವುದೇ ಕ್ಯಾಂಡಿಡೇಟ್ ಕೊಟ್ರು ಸತೀಶ್ ಅವ್ರು ನಿಂತಾರಂತ ತಿಳ್ಕೊಂಡು ನೀವು ಅದನ್ನು ಮಾಡಿ ಎಲ್ಲ. ಯಾಕಂದ್ರೆ ಇಲ್ಲಿಂದ ನೀವು ಒಂಟುಮುರಿ ತನಕ ಎಷ್ಟೆಷ್ಟು ನಿಮ್ಮ ರಿಲೇಷನು ಅವರು ಇರ್ತಾರೋ, ಅದಕ್ಕಾಗಿ ಎಲ್ಲ ಶಾಂತಿಯಿಂದ ಮಾಡಬೇಕು. ಯಾಕಂದ್ರೆ ಒಟ್ಟು ಶಾಂತ ಇರೋದು ನಾವು. ಯಾಕಂದ್ರೆ ನಾವು ರೆಸ್ಪೆಕ್ಟ್ ಆಗಿಬಿಟ್ಟು ಏನು ಬೇಕಾದ್ರೂ ಒದರ್ಕೋತ ಏನು ಬೇಕಾದ್ರೂ ಇದು ಮಾಡ್ಕೋತ ಇದು ಅಂದ್ರೆ ಮೊದಲಿಂದ ಯಾವ ಬಂದ್ ನೋಡಿ ಮಗ ಅಲ್ಲೇ ಅನ್ನೋದು, ಏನೋ ದೊಡ್ಡ ಲೀಡರ್ ಅಂತ ಊರಾಗ ಅಂದ್ಬಿಡು ಪಾಪ ಅವ ಮತ್ತೆ ಹಿಂಗೆ ಬರೋದು. ನಿಮಗೈತಿ ಅನುಭವ ಹೆಚ್ಚು, ನಮಗೆ ನಿಮ್ಮ ನಮ್ಕಿಂತ ಹೆಚ್ಚು ನಿಮಗೆ ಗೊತ್ತೈತೆ. ಯಾಕೆ ನೀವು ಅಲ್ಲಿ ಹೋಗಿ ಬರ್ತಿದ್ರಿ, ಅಲ್ಲಿ ಹೋಗಿ ಬರ್ತಿ ಹೆಂಗೆ ಬರ್ತಿದ್ರಿ ಅಲ್ಲಿ, ಎಷ್ಟು ಜನ ಅಲ್ಲಿ ಬರ್ತಾರೋ, ಬಂದು ಅಲ್ಲೆಲ್ಲ ಊಟ ಆತು, ನೀರಾತು, ಇದಾತು, ಎಲ್ಲ ವ್ಯವಸ್ಥೆ ಐತೆ. ಎಲ್ಲ ಆದ್ಮೇಲೆ ಎಲ್ಲರೂ ಬಂದಾರಿಗೆ ನಿಮ್ಮ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಇದು ಮಾಡಿ ಕಳಿಸ್ತಾರೆ. ಅಲ್ಲಿ ಹೋದ್ರೆ ಹಂಗಲ್ಲ, ಏನೇನೋ ಹೇಳಿ ನೋಡ್ರಿ ಆ ಮನೇನೋ ಅಲ್ಲ. ಹಾಂ, ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಬಗ್ಗೆ ಏನು, ಯಾಕಂದ್ರೆ ಶುಕ್ರವಾರ ಸಹಿತ ಒದ್ರ ಒದ್ರ ತಲೆ ಕೆಡ್ಸೋ ಇಲ್ಲ ಅದಕ್ಕೆ. ಯಾಕಂದ್ರೆ ಏನಾಯ್ತು, ಅವ್ರು ಟೋಟಲ್ ಇದಾಗಿಬಿಟ್ಟಾರೆ. ಅದಕ್ಕಾಗಿ ತಾವೆಲ್ಲ ಮುಗ್ಧ ಬರ್ತಾರಿದ್ರಿ, ಜಾಗೃತ ಬರ್ತಾರಿದ್ರಿ. ನಮಗೆ ಹುಕ್ಕೇರಿ ಜನರು ಪಾಪ ನಮ್ಗೆ ಅಷ್ಟ ಆತ್ಮೀಯ ಆಗಿದ್ದಾರೆ. ಅದಕ್ಕೆ ನಾವೆಲ್ಲ ಜೈನ್ ಸಮಾಜದವರು ಅಹಿಂದ ಜನ ಎಲ್ಲ ಅದಾರ. ಬಂದು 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 ಏನೇನೋ ಏನೇನೋ ಹೇಳ್ತಾರೆ. ಅದನ್ನ TC ಹಂಗೆ ಮಾಡ್ತಾರೆ. ಈಗ ನೋಡಿ, ಇವರು 3 ತಿಂಗಳ 100 TC ಅವಕ್ಕೆ TC ಕುಡಿಸ್ಕೋಬೇಕಾದ್ರೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎರಡು ಕ್ವಶನ್ ಮಾಡ್ಕೊಂಡು ಹೋಗಿ ಅಲ್ಲಿ ಭೇಟಿಯಾಗಿ ಇದು ಮಾಡಿ ಅದು ಮಾಡಿ ಏನೇನು ಹೇಳಿ ನೀವು ಡೈಲಾಗ್ ಹೊಡ್ಯಾವ, ಡೈಲಾಗ್ ಕೇಳ್ಕೊಂಡು ಇದು ಕೇಳ್ಕೊಂಡು ಮತ್ತೆ ಊರಿಗೆ ಬರೋದು. ಇಲ್ಲ, ಬರೀ ಹೊರಗಿನವ್ರ ಅವ್ರು ಹಂಗೆ ಮಾಡ್ತಾರೆ, ನಿಮ್ಗೆ ಹಿಂಗೆ ಮಾಡ್ತಾರೋ. ಇಲ್ಲಿ ಹೊಲ ಬರ್ತಾರೆ, ಹಂಗೆ ಮಾಡ್ತಾರೆ. ನಮ್ಮ ಗೋಕಾಕದಾಗ 50 ಲಕ್ಷ ರೂಪಾಯಿ ಗುಂಟೆ ಒಂದು ಜಾಗ, 50 ಲಕ್ಷ ರೂಪಾಯಿ ಗುಂಟೆ ಅಂದ್ರೆ ಮಂದೆಲ್ಲ ಓಡಿ ಹೋಗ್ತಾರೆ.